ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜೂನ್ 29. ಮೈಸೂರಿನ ಜಗನ್ಮೋಹನ ಅರಮನೆ ಸಭಾಂಗಣದಲ್ಲಿ ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ಬೆಂಗಳೂರು ಹಾಗೂ mysuru ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘ ಇವರ ವತಿಯಿಂದ ನಡೆದ ಕಾರ್ಯಕ್ರಮದ ಸಂದರ್ಭದಲ್ಲಿ ಶ್ರೀಗರಿ ಸುದ್ದಿವಾಹಿನಿಯ ನಿರ್ಮಾಣಗೊಳಿಸಿದ್ದ ನಗುನಗುತ್ತಾ ಬಾಬಾರೋ ಗಣೇಶ ಎಂಬ ಹಾಡನ್ನು ಮತ್ತು ಹಾಡಿನ ಸಾಹಿತ್ಯವನ್ನು ಹಾಗೂ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕೆಆರ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ.ಎಸ್. ಶ್ರೀವತ್ಸ, ಇಳೈ ಆಳ್ವಾರ್ ಸ್ವಾಮೀಜಿ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ವಿಪ್ರ ಮುಖಂಡರು ಹಾಗೂ ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಶ್ರೀಗರಿ ಸುದ್ದಿವಾಹಿನಿಯ ಮುಖ್ಯಸ್ಥರಾದ GRAHESHWAR ಗಾರುಡಿಗೇಂದ್ರಂ, KANNADA ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ MD Parthasarathy, Mysuru ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್, ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ S Manjula, Lions Club of Mysuru Golden City ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ಲಯನ್ ಪ್ರಮೀಳಾ ಆಚಾರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ, ನಗುತ್ತನಿ ಕುಣಿಯುತ ಬಾ. ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ, ನಗುತನಿ ಕುಣಿಯುತ ಬಾ. ಬಾಬಾರೋ ಗಣೇಶ ಬಳಿ ಬಾರೋ ವಿನಾಯಕ, ಬಾಬಾರೋ ಗಣೇಶ ಬಳಿ ಬಾರೋ ವಿನಾಯಕ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ. ಬಾಬಾರು ಬಾರೋ ಮುದ್ದು ವಿನಾಯಕ, ಬಾಬಾರು ಬಾರೋ ಬಾರೋ ಮುದ್ದು ವಿನಾಯಕ, ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.